Yellow Linemetro ಪ್ರಯಾಣಿಕರಿಗೆ ಗುಡ್ News ಸಿಗ್ತಾ ಇದೆ. ಇಂದಿನಿಂದ ಯೆಲ್ಲೋ ಲೈನ್ನಲ್ಲಿ 4ನೇ ಮೆಟ್ರೋ ರೈಲು ಸಂಚಾರ ಆರಂಭ ಆಗ್ತಾ ಇದೆ. ಯೆಲ್ಲೋ ಲೈನ್ನಲ್ಲಿ ಸಂಚಾರ ಮಾಡುವಂಥವರಿಗೆ ಇವತ್ತಿನಿಂದ ಗುಡ್ News. ಬೆಳಗ್ಗೆ 6 ಗಂಟೆಯಿಂದ 4ನೇ ಮೆಟ್ರೋ ರೈಲು ಸಂಚಾರ ಆರಂಭ ಆಗಿದೆ. ಇಂದಿನಿಂದ 19 ನಿಮಿಷಕ್ಕೊಂದರಂತೆ ಮೆಟ್ರೋ ರೈಲು ಓಡಾಟ ನಡೆಸುತ್ತೆ. RV ರೋಡ್ನಿಂದ Bommasandra ಮಾರ್ಗದಲ್ಲಿ ಸಂಚಾರ ನಡೆಸುತ್ತೆ. ಒಟ್ಟು 16 ಮೆಟ್ರೋ ನಿಲ್ದಾಣಗಳಿದ್ದು 19.15 ಕಿಲೋಮೀಟರ್ ಉದ್ದದ ಮಾರ್ಗ ಇದಾಗಿದೆ.
ಹೌದು ಸರ್, ನಾವು ಮೊದಲು ಕೂಡ ಓಡಾಡಿದ್ದೀವಿ ಇಲ್ಲಿಂದ ಅತ್ತಿಬೆಲೆಯಿಂದ ಇಲ್ಲಿಗೆ ಮೆಜೆಸ್ಟಿಕ್ಕಲ್ಲೆಲ್ಲ. ತುಂಬಾ ಹೆಲ್ಪ್ ಆಗಿದೆ. 2.5 ಅವರ್ ನಮಗೆ ತಗೊಳುತ್ತೆ ಅತ್ತಿಬೆಲೆಯಿಂದ ಇಲ್ಲಿಗೆ ಬಸ್ಸಲ್ಲಿ ಟ್ರಾಫಿಕಲ್ಲಿ ಹೋಗಬೇಕಾದ್ರೆ. ಮೆಟ್ರೋಲ್ಲಿ ನಮಗೆ ಇರೋದ್ರಿಂದ ತುಂಬಾ ಯೂಸ್ ಆಗಿದೆ. ಈಗ ಒಂದು ಥರ್ಡ್ ಟೈಮ್ ಇದು ನಾವು ಹೋಗ್ತಾ ಇರೋದು. ನಮಗೆ ಟೈಮ್ ಕೂಡ ಸೇವ್ ಆಗಿದೆ, ಇವನ್ ಅಮೌಂಟ್ ಕೂಡ ಸೇವ್ ಆಗಿದೆ ಹೇಳ್ಬೋದು. ಕ್ಯಾಬಲ್ಲಿ ನಾವು ಹೋದರೆ ನಮಗೆ ಮಿನಿಮಮ್ 1000 ಒಳಗಡೆನೆ ನಮಗೆ ಬೇಕಾಗುತ್ತೆ. ಬಟ್ ಇದರಲ್ಲಿ ನಮಗೂ ರೀಸನೇಬಲ್ ಆಗಿ ಚೆನ್ನಾಗಿ ಫ್ರೀಯಾಗಿ ಹೋಗ್ಬೋದು. ಮಕ್ಳಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆರಾಮಾಗಿ ಮಕ್ಕಳು ಆಟ ಆಡಿಕೊಂಡು ಯಾವುದೇ ಏನು ತೊಂದರೆ ಇಲ್ಲದೆ ಥರ ಖುಷಿಯಾಗಿ ಓಡಾಡ್ತಾರೆ. ಹೌದು.
ಕಿರಣ್ ಸೂರ್ಯ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ರಾಜಧಾನಿಯ ಮೆಟ್ರೋ ಪ್ರಯಾಣಿಕರಿಗೆ ಇಂದಿನಿಂದ ಗುಡ್ News ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಹಳದಿ ಮಾರ್ಗದಲ್ಲಿ 4ನೇ ರೈಲು ಈಗಾಗಲೇ ಟ್ರ್ಯಾಕಿಗೆ ಇಳಿದಿರುವಂಥದ್ದು. ಸದ್ಯ ನಾನೀಗ RV Road metro station ಇದ್ದೀನಿ. RV Road metro ಸ್ಟೇಷನಿಂದ Bommasandra ಕ್ಕೆ ಸಂಚಾರವನ್ನು ಮಾಡಲಿಕ್ಕೆ ಈಗಾಗಲೇ 4ನೇ ಮೆಟ್ರೋ ರೈಲು ಕೂಡ ಆಗಮಿಸಿರುವಂಥದ್ದು. ಪ್ರಯಾಣಿಕರು ಕೂಡ ಈಗಾಗಲೇ ಮೆಟ್ರೋ ಟ್ರೈನಿನಲ್ಲಿ ಸಂಚಾರವನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ ಈ ಒಂದು ಮೆಟ್ರೋ ರೈಲು ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ನಿನ್ನೆ ಬೆಳಗ್ಗೆ 6:30ರಿಂದ ಸಂಚಾರ ಮಾಡಿದಂತಹ ರೈಲು ಇವತ್ತು 6 ಗಂಟೆಯಿಂದಲೇ ಸಂಚಾರವನ್ನು ಮಾಡ್ಲಿಕ್ಕೆ ಮುಂದಾಗಿರುವಂಥ, ಅಂದರೆ ಕೇವಲ 3 ರೈಲು ಮಾತ್ರ ಇದ್ದ ಕಾರಣಕ್ಕಾಗಿ 25 ನಿಮಿಷಕ್ಕೆ ಒಂದರಂತೆ ಮೆಟ್ರೋ ರೈಲುಗಳು ಸಂಚಾರವನ್ನು ಮಾಡ್ತಿದ್ವು. ಹಾಗಾಗಿ ಮೆಟ್ರೋ ಪ್ರಯಾಣಿಕರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಕೂಡ ಆಗ್ತಿತ್ತು ಯೆಲ್ಲೋ ಲೈನ್ನಲ್ಲಿ ಅನ್ನುವಂಥ ಒಂದು ಮಾತುಗಳಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ 4ನೇ ಮೆಟ್ರೋ ರೈಲು ಸಂಚಾರವನ್ನು ಆರಂಭ ಮಾಡಿರುವಂಥದ್ದು. ಇಂದಿನಿಂದ ಯೆಲ್ಲೋ ಲೈನ್ನಲ್ಲಿ 19 ನಿಮಿಷಕ್ಕೆ ಒಂದು ಮೆಟ್ರೋ ರೈಲು ಸಂಚಾರವನ್ನು ಮಾಡ್ತಿರುವಂಥದ್ದು. ಇದು ಮೊದಲ ರೈಲು, ಅಂದರೆ RV ರೋಡ್ನಿಂದ Bommasandra ಕ್ಕೆ ಸಂಚಾರವನ್ನು ಮಾಡ್ತಾ ಇರುವಂತಹ ಮೊದಲ ರೈಲಾಗಿರುವಂಥದ್ದು. ಒಳಭಾಗದಲ್ಲಿ ಪ್ರಯಾಣಿಕರು ಕೂಡ ಸಾಕಷ್ಟು ಸಂಚಾರವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಕಾರಣ ಈಗಾಗಲೇ ಇಷ್ಟು ದಿನಗಳ ಕಾಲ ಈ ಒಂದು 19.15 ಕಿಲೋಮೀಟರ್ ವಿಸ್ತೀರ್ಣವೇನಿತ್ತು, ಆ ವಿಸ್ತೀರ್ಣದಲ್ಲಿ ನಮ್ಮ ಮೆಟ್ರೋ ರೈಲುಗಳು ಸಂಚಾರವನ್ನು ಮಾಡ್ತಿದ್ವು. ಆದರೆ 25 ನಿಮಿಷಕ್ಕೆ ಒಂದರಂತೆ ಮೆಟ್ರೋ ರೈಲುಗಳು ಸಂಚಾರ ಮಾಡ್ತಿದ್ದರಿಂದ ಪ್ರಯಾಣಿಕರಿಗೆ ಸಾಕಷ್ಟು ಸಂಕಷ್ಟ ಉಂಟಾಗ್ತಿತ್ತು. ಇವತ್ತಿನಿಂದ 19 ನಿಮಿಷಕ್ಕೆ ಒಂದು ಮೆಟ್ರೋ ರೈಲುಗಳು ಕೂಡ ಸಂಚಾರವನ್ನು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, TV9 Bengaluru.